ಆಯ್ತು ಬಿಡಿ ಸರ್ ಅದೇ ನೀವು ಪಾಳ್ಯಗಾರ್ ಸಾಹೇಬ್ರು ನಿಮಗೆ ಬಂದು ಸಲಾಮಿ ಹೊಡೆದು ಇನ್ನೇನಾದರೂ ಪಾದಪೂಜೆ ಏನಾದರೂ ಮಾಡಬೇಕಾ ಸರ್ ಈಗ ತಾವು ಅವರೇ ಆ ವಾರ ಆಯಿತು ಇದು ಎ ಅವರೇ ಆರ್ಡರ್ ಮಾಡೋರೆ ಹದಿನೇಳು ಒಂದಕ್ಕೆ ಆರ್ಡರ್ ಆದ್ಮೇಲೆ ಅವರೇ ಇಂಪ್ಲಿಮೆಂಟ್ ಅವರೇ ಇಂಪ್ಲಿಮೆಂಟ್ ಮಾಡಬೇಕಾ ಕ್ಲಮ್ ಕೊಡಬೇಕು ಗುರುಸ್ವಾಮಿ ತೆರವುಗೊಳಿಸುವಂತೆ ತಮ್ಮಿಂದ ಸ್ವೀಕೃತವಾದ ಪ್ರಸ್ತಾವನೆಯನ್ನು ಪ್ರಾಸ್ತಾವಿಕವಾಗಿ ಅನುಮೋದಿಸಿ ಆದೇಶಿಸಿದೆ ಅಂತ ಆನೆಕಲ್ ತಹಶೀಲ್ದಾರ್ಗೆ ಇವರು ಆದೇಶ ಪತ್ರ ಕೊಟ್ಟಿದ್ದಾರೆ ಆದರೆ ತಮ್ಮ ಕೊಟ್ಟಿಲ್ಲ ಹೇಳಿ ಸರ್ ಈಗ ಯಾಕೆ ಐದು ತಿಂಗಳು ಬೇಕಾ ಆದೇಶ ಆದ್ಮೇಲೆ ಈ ಎಷ್ಟು ಬಾಕಿ ಇದಾವೆ ಈ ತರ ಕೊಡಕ್ಕೆ ಒಂದೊಂದು ಕೇಸ್ಗೆ ಏನು ರನ್ನಿಂಗ್ ರೇಟ್ ಈಗ ಎಷ್ಟಿದೆ ಸರ್ ಒಂದು ಬೋರ್ಡ್ ಏನಾದ್ರು ಹಾಕಿದೀರ ಹೋಗ್ಲಿ ಬೋರ್ಡ್ ಹಾಕ್ಬಿಡಿ ಹೋಗ್ಲಿ ಟ್ರಾನ್ಸ್ಪರೆನ್ಸಿ ಇದ್ರೆ ಒಳ್ಳೇದು ಅಟ್ಲೀಸ್ಟ್ ಅವರು ಕೊಟ್ಟು ಹೋಗ್ತಾರೆ ಏನ್ ಮಾಡಕ್ ಆಗಲ್ಲ ಸರ್ ಕೊಟ್ಟು ಹೋಗ್ತಾರೆ ಏನ್ ಆಗಲ್ಲ ಏನ್ ಮಾಡತ್ತೆ ಅವರು ಬದುಕ್ಬೇಕಲ್ಲ ಬೋರ್ಡ್ ಹಾಕ್ಬಿಡಿ ಕೊಟ್ಬಿಟ್ಟು ಹೋಗ್ತಾರೆ ಅವ್ರ ಏನ್ ಕೊಡಲ್ಲ ಅಂತ ಹೇಳಿಲ್ಲ ಮುಕ್ತಿ ಕೊಡಿ ಅಂತ ಅವ್ರು ಎಷ್ಟಪ್ಪ ರನ್ನಿಂಗ್ ರೇಟು ಎಷ್ಟಮ್ಮ ಆಯ್ತಮ್ಮ ಆಯ್ತಮ್ಮ ಈಗ ಒಂದ್ ವಾರ ಆಗಿದ್ರೆ ಅವರಿಂದ ನಿಮಗ್ ಫಾರ್ವರ್ಡ್ ಆಗ್ಬೇಕು ಆದೇಶ ಆಗಿ ಫೈವ್ ಮಂತ್ಸ್ ಆಗಿದ್ರೆ ಕೊಡ್ಬೇಡ ಅಂದ್ರೆ ಕೊಡೋದಿಲ್ಲ ಆಯ್ತು ಅವ್ರು ಬರ್ತಾ ಇದಾರೆ ಕೇಸ್ ವರ್ಕರ್ ಕೊಟ್ಟಿಲ್ಲ ತರ್ಸ್ಕೊಂಡು ಮಾಡಕ್ಕೆ ನಿಮ್ಗೆ ಅಡ್ಡ ಇದೆಯಾ ಅಡ್ಡ ಇದ್ ಕೊಡ್ಬೇಕಮ್ಮ ಏನ್ ಹೇಳ್ಬಿಡಿ ಮಾರ್ಕೆಟ್ ಅಲ್ಲಿ ಎಲ್ಲ ಇದೆ ರನ್ನಿಂಗ್ ರೇಟ್ ಇದೆ ಜನ ಮಾತಾಡ್ತಾರೆ ನಾನ್ ಮಾತಾಡ್ಲಿಲ್ಲ ಅಂದ್ರು ಇಲ್ಲಿ ಒಂದೇ ಅಲ್ಲಿ ಹೆಜ್ಜೆ ಅಲ್ಲಿ ಇಟ್ಟ ತಕ್ಷಣ ಎಲ್ಲ ಕಿವಿಯಲ್ಲಿ ನನಗೆ ಹೇಳ್ತಾರೆ ಮುಂದೆ ಭಯ ಹೇಳಕ್ ಯಾಕಂದ್ರೆ ಮತ್ತೆ ಅವ್ರ ಫೈಲ್ ಏನ್ ಮಾಡ್ಬಿಡ್ತೀರಾ ನೀವು ಎಲ್ಲ ನಿಮ್ ಕೈಯಲ್ಲೇ ಇದೆಯಲ್ಲ ಯಾಕೆ ಮಾಡಿಲ್ಲಮ್ಮ ಇದು ಹೋಗ್ಲಿ ಆರ್ಡರ್ ಮಾಡಿರೋದು ನೀವು ನೋಡಿ ಅಮ್ಮ ಆರ್ಡರ್ ರಿಜೆಕ್ಟ್ ಮಾಡಬೇಕಾಗಿತ್ತು ಐ ವುಡ್ ಬಿನ್ ಹ್ಯಾಪಿಕ್ಟ್ ಹೋಗಯ್ಯ ಹೋಗಯೋ ಆಗದೆ ಇರೋದೆಲ್ಲ ಆಗಲ್ಲ ಅಂತ ಅವ್ರಿಗೆ ಬೈಕ್ ಕಳಿಸ್ತಾ ಇದೆ ನಾವು ಬೈಯೋದ್ರಲ್ಲಿ ಏನು ನನ್ಗೆ ಇರೋದಿದ್ದಂಗೆ ಹೇಳಕ್ಕೆ ನನ್ಗೆ ಯಾವ ಮುಚ್ಚು ಮೊರೆ ಇಲ್ಲ ಆಗದೆ ಇರೋದಿಲ್ಲ ಆಗೋದಿಲ್ಲ ಹೋಗಯ್ಯ ಅಂತ ಹೇಳ್ತಾ ಇದ್ದೆ ನೀವೇ ಆರ್ಡರ್ ಮಾಡಿದ್ದೀರಮ್ಮ

ಎಷ್ಟು ಜನ ಇದ್ದಾರೆ ಎಷ್ಟಾಗಿದೆ ಈಗ ಸ್ಕ್ಯಾನಿಂಗು ಇದು ಸೌತ ರೆಕಾರ್ಡ್ ರೂಮಾ ಇನ್ನೊಬ್ಬರು ಇನ್ನೊಬ್ರು ಬಂದಿಲ್ಲ ಅಲ್ಲಿದ್ದಾರಾ ಇದು ಸೌತ್ ಅಲ್ವಾ ಈಗ ಎಷ್ಟು ಒಂದು ದಿನಕ್ಕೆ ಎಷ್ಟು ಆಗ್ತಾ ಇದೆ ಯಾಕೆ ಇಷ್ಟು ಜನ ಇದ್ಕೊಂಡು ಬರೀ ಮೂರು ಆರು ಸಾವಿರ ಯಾಕೆ ಆಗ್ತಾ ಇದೆ ಬೇರೆ ತಾಲೂಕುಗಳಲ್ಲಿ ಹನ್ನೆರಡು ಹತ್ತು ಏನ್ರಿ ಯಾಕೆ ಅಪ್ಲೋಡ್ ಅದು ನಿಮ್ಗೆ ಸಂಬಂಧ ಇಲ್ಲ ಬರೀ ಸ್ಕ್ಯಾನಿಂಗ್ ಕೇಳ್ತಾ ಇದೀನಿ ನಾನು ಅಪ್ಲೋಡ್ ಸಪರೇಟ್ ಎಲ್ಲಿ ತೋರಿಸಿ ನಿಮ್ದು ಈ ರೀಸೆಂಟ್ ಯಾರಿದ್ದಾರೆ ರೆಕಾರ್ಡ್ ತೋರಿಸಿ ಸ್ಕ್ಯಾನಿಂಗು ಎಷ್ಟಾಗಿದೆ ಅಂತ ಅಪ್ಲೋಡೆಡ್ ಇದು ಇದರಲ್ಲಿ ಆ್ಯಾವ್ರೇಜ್ ಕೊಡ್ತೀನ ಕ್ಯುಮುಲೇಟಿವ್ ನಂಬರ್ ಆಫ್ ಪೇಜಸ್ ಅಪ್ಲೋಡೆ ಇಲ್ಲಿಂದ ಸೈನ್ಯ ಮಾಡೋದಿಲ್ವಾ ಮಾಡಿದ್ದೀವಿ ಮಾಡೋದಿಲ್ಲ ಇಲ್ಲ ಮಾಡಿದ್ದೀವಿ ಯಾಕೆ ಯಾಕೆ ಮಾಡೋದಿಲ್ಲ

ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ